ಬಂದ್ರ ಮನೆ ಸೇರ್ಕೊಂಡು ಏನ್ರ ಮಾಡ್ತೀರ? ಅಪ್ಪ ಅಮ್ಮನಿಗೆ ಎರಡು ತುತ್ತು ಅನ್ನ ಹಾಕೋಣ ಬಂದ್ರ.
ಅಮ್ಮ ಏನೋ ನಾವ್ ಇವತ್ತು ಹೊಟ್ಟೆ ತುಂಬಾ ಊಟ ಮಾಡಿ ನೆಮ್ಮದಿಯಾಗಿ ಮನೆ ಕಾಣ್ತಿದ್ದ ನೋಡಿ, ಇದು ಯಾಕಕ್ಕ ನಮ್ಗೆ ಹಿಂಗ ಅಯ್ಯೋ ಅನ್ನಿಸ್ತೀಯೋ? ಅಯ್ಯೋ ಕೇಟಾಗ ಮನೆ ಕಣಕ್ ಬಿಡಲ್ವೆಲ್ಲ ಒಂದ್ ತಾಯಿ ಹಾಕ್ಯಾಯೋ.
ನಿಮ್ಮ ಅಪ್ಪ ಅಮ್ಮನ ಚಪ್ಪಲಿ ಸೈಜ್ ಗೊತ್ತೇನ್ರಲ್ಲ? ಬಂದ್ರಲ್ಲ, ಕೆಲಸ ಮಾಡೋಣ ಬಂದ್ರ. ಸೋಂಬೇರಿ ಸೋಂಬೇರಿ ಆಗ್ಬಿಟ್ಟಿದ್ರೆ ನನ್ನ ಮಕ್ಕಳು ನೀವು. ಬಂದ್ರ ಕೆಲಸ ಮಾಡ.
ಅಣ್ಣ ಅನ್ನ ತಿಂತಾರ ಏಲ್ ತಿಂತಾರಣ್ಣ ಈ ನನ್ ಮಕ್ಳು. ದಿನಾ ಮಲ್ಗೋದ್ ಮೂರ್ ಗಂಟೆ ಆಗ್ತದೆ, ಬೆಳಗ್ಗೆ ಆರ್ ಗಂಟೆಗೆ ಎದ್ದೋಳೋದ್ ನಾನು. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಸಿಗ್ನಲ್ ದಮ್ಮಿದ್ರೆ ಆಚೆ ಬಾರೋ ಬಾಲ್, ಕೇಜಲ್ಲಿರೋ ಬಾಲ್.
ನನ್ ತಮ್ಮನಷ್ಟು ಸೈಜ್ ಇಲ್ಲ, ಎಷ್ಟೋ ಮಾತಾಡ್ತೀಯ.
ಯಾರಿಗೆ ಹೇಳ್ತಿದ್ಯಾ? ಐ ಬಂದ್ರೆ I I I I ಚಪ್ರಿ I ಚಪ್ರಿ ಅವನ ರೇತ ಕೈ ಐತ ಐ ಚಪ್ರಿ.
ಸುಮ್ನಿರು, ಹಂಗೆಲ್ಲ ಮಾತಾಡ್ಬಾರ್ದು.
ಕೊಲೆ ನೋಡ್ದೋಗ್ಬಿಡುತ್ತೆ ಇವತ್ ನನ್ ಕೈಯಿಂದ.
ನರಸಿಂಹಣ್ಣ.
ಏನ್ ನೇನ ಯಾಕೆ ಯಾರ್ರಿ?
ಬೆಳಗಿನ ಜಾವದ ವಂದನೆಗಳೊಂದಿಗೆ ನಿಮ್ಮನ್ನು ಸ್ವಾಗತಿಸುತ್ತಿರುವ ನಾರಾಯಣ್ ನಾರಾಯಣ್ ನಾರಾಯಣ್. ನೀವು Narasimharaju B N Ballapura late Narasiyappa, Tumakuru taluk, Tumakuru ಜಿಲ್ಲೆ. ಹೌದು ಅಥವಾ ಇಲ್ಲ?
ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ಹೌದು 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 ಅಂತ ಗೊತ್ತಾಯ್ತಲ್ಲ.
ಕೈ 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 ಕೈಲೇ ನಂಗಿನ್ನೂ ಮದುವೆ ಆಗಿಲ್ಲ ಬಿಡಲೇ. ದಿನ ರಾತ್ರಿ ಮಲ್ಗಿರುವಾಗ ಇದೇ ಕೈಲಿ ಇದೇ ಕೈಲಿ ನಮ್ಮ ಹುಡುಗಿ ತಾಲಿ ಕಟ್ಬೇಕು ಅಂತ ಕನ್ಸ್ ಕಾಣ್ತಾ ಇದೀನಿ ಬಿಡಲೇ.
ಬಂದ ಕಣಪ್ಪ ಈ ಕೂಲ್ ಬಂಟ್ರಿ ನನ್ ಮಗ ಲೇ ಬಿಡ್ಲಾಲೇ. ಇವ್ನ್ ಬಂದ ಸ್ವಲ್ಪ ಹುಷಾರಾಗಿರ್ಬೇಕು, ಎಲ್ಲಿ ಕೈ ಹಾಕ್ತಾನೆ ಅಂತ ಗೊತ್ತಿಲ್ಲ. ಇವತ್ತೆಲ್ಲಿ ಕೈ ಹಾಕ್ತಾನ? ಮೆಟ್ರಾಗೆ ಕೈ ಹಾಕ್ತಿದ್ಯಲ್ಲ ಬಿಡ, ಸಾಕು ನನ್ ಮಗ ಸಾಯಿಸ್ಬಿಡ್ತೀಯ ಬಿಡ. ಇವ್ರಪ್ಪಂಗೂ ಮಾಡಕ್ ಕೆಲ್ಸ ಇಲ್ಲ, ನನ್ ಜೊತೆ ಬಿಟ್ಟು ವಿಡಿಯೋ ಮಾಡ್ಕೊಂಡು ನಿಂತಿರೋದವನು ಇವ್ರಪ್ಪ. ಬೇವರ್ಸಿ ನನ್ ಮಗ ಬಿಡಲೇ, ನಿನ್ ಮಗನೇ ಅಲ್ಲ ನಿಮ್ಮ ಅಪ್ಪನ್ ಮಗ.
ಇವತ್ತು ಟಿಫನ್ ಏನ್ ಮಾಡ್ಲಿ?
ಅಮ್ಮ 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 ಬಾಯ್ ಮಾರ, ಇವತ್ತು ಬಿರಿಯಾನಿ ಮಾಡಮ್ಮ, ಬಿರಿಯಾನಿ. ಹೌದು ಬೇಕು ಬೇಕು, ಬಿರಿಯಾನಿ ಬೇಕು. ಹೌದು ಹೌದು ಅಮ್ಮ, ಒಳ್ಳೆ ಬೋನ್ಲೆಸ್ ಪೀಸ್ ಹಾಕಮ್ಮ. ಅಮ್ಮ ನಾನಿವತ್ತು ವೆಜ್ಜು ಬಿರಿಯಾನಿ ತಿನ್ನಲ್ಲ, ನಂಗೆ ಬಿರಿಯಾನಿ ಬೇಡ.
ನಮ್ಮ ಯಜಮಾನ್ರಿಗೆ ಹೇಳ್ದೆ ಎರಡಕ್ಕೆ ಸಾಕು ಅಂತ, ಇಲ್ಲಿ ನೋಡ್ರಿ ನಾಲ್ಕೈತಿ. ಈಗ ನಾನು ಯಾರ ಮಾತು ಅಂತ ಕೇಳಲಿ? ಒಂದೊಂದು ಮುತ್ತು ರತ್ನಗಳು.
ಇನ್ನೊಂದ್ ಬೇಕು ಅಂದ್ರೆ ಫಾಲೋ ಮಾಡ್ರಪ್ಪ, ಮಗು ಅಲ್ಲ ಕಣಪ್ಪ ವಿಡಿಯೋ.
ಹಾದ್ರಗಿತ್ತಿ ಮಕ್ಕಳ ಯಾರ್ಲೇ ನೀವು? ನಾನು ಮಕ್ಕಂಡನೆ ಆರಾಮಿಲ್ಲ ನನಗ.
ಏನ್ ಈಗ ಬಂದಿದ್ಯಾ? ಹೋಗು, ಹೋಯ್ತಾರೋ ಹೋಯ್ತಾರೋ, ಪಾರ್ವತಿ ಜೊತೆನೆ ಸುತ್ತೋಗು, ನಾನ್ ಯಾಕೆ ನಿನ್ಗೆ, ಹೋಗು ಹೋಯ್ತಾರೋ.
ದೇವರ ಭಕ್ತರಿಗಂತಾನೆ ಹೇಳ್ ಮಾಡಿರೋ ಪ್ರಾಡಕ್ಟ್ ಇದು. ಇದರ ಮೇಲೆ ಧೂಪ ಇಟ್ಟ ಕೂಡಲೇ ಅದು ಡೈರೆಕ್ಟ್ ಆಗಿ ಮೂರ್ತಿಯ ಮೇಲೆ ಬೀಳುತ್ತೆ. ಅದು ಹಾಲಿನ ಅಭಿಷೇಕದ ರೀತಿ. ಇದು ಗಿಫ್ಟ್ ಮಾಡಕ್ಕೂ ಕೂಡ ಬೆಸ್ಟ್ ಪ್ರಾಡಕ್ಟ್ ಅನ್ಕೊಳ್ಳಿ. ಇದರ ಲಿಂಕ್ ಬೇಕಂದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ಬಯೋದಲ್ಲಿ ಇರೋ ವೆಬ್ಸೈಟ್ ನ ಚೆಕ್ ಮಾಡಿ.
ಓಯ್ ಓಯ್ ಸೈಡ್ ಸೈಡ್ ಬೇವರ್ಸಿ ಬೀದಿ ನಾಯಿ ಏನ ಗುರಾಯಿಸ್ತೀಯಾ?
ಏನಿಲ್ಲ ಅಣ್ಣ, ನೈಟ್ ನೋಡ್ಕಂತೀನಿ.
ಈ ಬೀದಿ ನಾಯಿಗಳು ಒಂದ್ ಕಾಟ ಗುರು ತೂ.
ನನ್ಗೆ ಬೆಳಗ್ಗೆ ರೋದ್ನೆ ಕೊಡ್ತೀಯ ಬೇವರ್ಸಿ ಗೋಳಿ ಮಗನೇ. ಬಿಸ ಬಿಸ ನಮಗ್ ಕಿತ್ತ ಎಲ್ಲ ನಮಗ್.
ಮಚ್ಚ ಸೀಟ್ ಹೆಂಗ್ ಕಡೆ ಬಿಡೋಣ, ಮನೆಗ್ ಬೆಟ್ಟ ಬಿಡುತ್ತೆ.
ಹಲೋ.
ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು.
ಎಲ್ಲ ಹಿಂಗ್ ಮಾಡಿ ಹಿಂಗ್ ಮಾಡಿ ನನ್ನ ಉಟ್ಕೊಳಕ್ ಒಂದ್ ಪಂಚಲ್ದಾಗ ಮಾಡಿದ್ವಿ.
ಅಯ್ಯೋ, ಏನಿದ್ ಕಟಿಂಗು? ಇವ್ ನನ್ ಮಗನ ಅಲ್ವಾ, ನನಗೆ ಡೌಟ್ ಪಡ್ತೈತೆ. ಮಿಲ್ಟ್ರಿ ಕಟಿಂಗ್ ಮಾಡ್ಕೊಂಬಾರೋ ಅಂದ್ರೆ ಇದ್ಯಾವ್ದೋ ಮಿಲ್ಟ್ರಿ ಕಟಿಂಗ್ ಮಾಡ್ಕೊಂಬಂದವನಲ್ಲ ಗುರು. ಹಾ, ಇವ್ರ ಅಪ್ಪ ನೋಡಿದ್ರೆ ನನ್ನ ಅಂತೂ ಕೆರ ಕಿತ್ತು ಹಂಗ್ ಹೊಡಿತಾರೆ. ಅದೆಲ್ಲ ಇವ್ನು ನೋಡಿದ್ರೆ ಅವತಾರ ನೋಡಿದ್ರೆ ನನಗೆ ಒಂಥರ ಅನಿಸ್ತೈತಿ. ಏನ್ ಮಾಡೋದು ದೇವ್ರೇ, ಇವನಿಗೆ ಯಾವಾಗ ಬುದ್ಧಿ ಬರುತ್ತೋ.
ಒಬ್ರಕ್ ನೋವು ಇಕ್ಬೇಡ್ರಿ. ನಾವ್ ಒಬ್ರಕ್ ಅನ್ಯಾಯ ಮಾಡ್ದವ್ರಲ್ಲ, ಒಬ್ರು ಅನ್ನ ಕಿತ್ಕೊಂಡವ್ರಲ್ಲ.
ನಂದೊಂದು ಶಾಟಾನು ಕಿತ್ಕೊಳಕ್ಕಾಗಿಲ್ಲ ನಿಮ್ ನಂದೊಂದು ಶಾಟಾನು.